ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಹು ವಿಜೃಂಭಣೆಯಿಂದ ಜರುಗಿದ ಶ್ರೀ ಪತ್ರಿ ಬಸವೇಶ್ವರ ಕಾರ್ತಿಕೋತ್ಸವ. ಹಗರಿಬೊಮ್ಮನಹಳ್ಳಿ ಪಟ್ಟಣದ ಕೆವಿಒಆರ್ ಕಾಲೋನಿಯ ಶ್ರೀ ಪತ್ರಿ ಬಸವೇಶ್ವರ ಕಾರ್ತಿಕೋತ್ಸವವು ಬಹು ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನಂದೀಪುರದ ಡಾಕ್ಟರ್ ಮಹೇಶ್ವರ ಸ್ವಾಮಿ, ಗದ್ದಿಕೆರೆಯ ಶ್ರೀ ಚರಂತೇಶ್ವರ ಸ್ವಾಮಿ ಹಾಗೂ ಹಾಲಸ್ವಾಮಿ ಮಠದ ಶ್ರೀ ಹಾಲಸಿದ್ದೇಶ್ವರ ಸ್ವಾಮಿ ಸಾನ್ನಿಧ್ಯದಲ್ಲಿ ಶಾಸಕ ಕೆ ನೇಮಿರಾಜ್ ನಾಯಕ್ ಶ್ರೀ ಪತ್ರಿ ಬಸವೇಶ್ವರನಿಗೆ ಪೂಜಾ ಸಲ್ಲಿಸಿ ಕಾರ್ತಿಕ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಿಡಿ ಗಂಗಣ್ಣ ಹಾಗೂ ಸಹೋದರರಾದ ಬಿಡಿ ಸಂತೋಷ್, ಬಿಡಿ ಕೃಷ್ಣಪ್ಪ. ಈ ವೇಳೆಯಲ್ಲಿ ಪುರಸಭೆ ಸದಸ್ಯ ನಾಗರಾಜ್ ಜನ್ನು, ದೀಪಕ್ ಕಟಾರಿ, ಬನ್ನಿಗೋಳ್ ವೆಂಕಣ್ಣ, ದೇವಸ್ಥಾನದ ಕಮಿಟಿಯ ಬಸವರೆಡ್ಡಿ, ಅಕ್ಕಿ ಬಸವರಾಜ್, ಬಾಳೆಕಾಯಿ ಸಿದ್ದೇಶ್, ಶ್ರೀ ಶೈಲಪ್ಪ, ಪೂರ್ಣಯ್ಯ, ಅರ್ಚಕರಾದ ಶಂಕರಯ್ಯ, ನಾಗಯ್ಯ ಸ್ವಾಮಿ, ಬಿಡಿ ಗಂಗಣ್ಣ, ಸಹೋದರರಾದ ಬಿಡಿ ಸಂತೋಷ್, ಬಿಡಿ ಕೃಷ್ಣಪ್ಪ, ಎಸ್ ಅಂಬಣ್ಣ ಹಾಗೂ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಭಕ್ತರಿಗೆ ಪ್ರಸಾದ ಕೂಡ ವಿತರಿಸಲಾಯಿತು. ವರದಿ ಯುಎಂ ಶಿವಶಂಕರ ಸ್ವಾಮಿ, ಹಗರಿಬೊಮ್ಮನಹಳ್ಳಿ, ರೈತ ಧ್ವನಿ ನ್ಯೂಸ್, ಹಾವೇರಿ.
ಎಲ್ಲರೂ ಸಮಾನ ದೃಷ್ಟಿಯಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ತಿಂದ ಪ್ಲೇಟ್ಗಳನ್ನು ಪಕ್ಕದಲ್ಲಿ ಪುರಸಭೆಯ ವಾಹನ ಇರುತ್ತದೆ, ಅದರಲ್ಲಿ ಹಾಕಬೇಕೆಂದು ವಿನಂತಿ.